Sidlaghatta ತಾಲೂಕಿಗೆ ಇವತ್ತು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಬಂದು ತಲುಪಿದೆ. ರವಿ ಅಣ್ಣವರ ನೇತೃತ್ವದಲ್ಲಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರುಗಳು ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ನೆರವೇರಿಸ್ತಕ್ಕಂಥದಕ್ಕೆ ಪ್ರಾಮಾಣಿಕವಾಗಿ ಪಕ್ಷದ ಪರವಾಗಿ ಕಳೆದ 3-4 ದಿನಗಳಿಂದ ಕೆಲಸ ಮಾಡಿರ್ತಕ್ಕಂಥದ್ದು ಇವತ್ತು ನೋಡ್ಬೋದು. ದೊಡ್ಡ ಮಟ್ಟದಲ್ಲಿ ಜನಸಾಗರ, ಅದರಲ್ಲೂ ವಿಶೇಷವಾಗಿ ರವಿ ಅಣ್ಣವರ ಕಾರ್ಯವೈಖರಿ ಶಾಸಕರಾದ ನಂತರ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಜನತೆನೂ ಕೂಡ ಬಹಳ ಹತ್ತಿರದಿಂದ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಜನರೊಂದಿಗೆ ಜನತಾದಳ ಬಹುಶಃ ಕಳೆದ ಒಂದು ತಿಂಗಳ ಪ್ರವಾಸದ ಏನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ನೋಡಿದ್ದೇವೆ. ಇದು ಬಹಳ ವಿಭಿನ್ನವಾಗಿ, ವಿಶೇಷವಾಗಿ ರವಿ ಅಣ್ಣವರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರಿದೆ.
ಸರ್, ಕಾಂಗ್ರೆಸ್ ಸರ್ಕಾರದ ಈಗ ಸರ್ಕಾರದಲ್ಲಿ ಬಿಬಿಎಂಪಿಯಲ್ಲಿ ನಾಯಿಗಳು, ಬೀದಿ ನಾಯಿಗಳಿಗೆ ಬಾಡೂಟದ ಯೋಜನೆ ಮಾಡ್ತಾ ಇದೆ ಸರ್. ಅದು ಈಗ ಸೂಕ್ತ ಇದೆಯಾ ಸರ್?
ಅವೆಲ್ಲ ನಮ್ಗೆ ಬೇಡ ಬಿಡಪ್ಪ.
ಅದೇನು ಗೊತ್ತಾಗಿಲ್ಲ ಅಣ್ಣ, ಅದೇನು ವಿಚಾರ ತಿಳ್ಕೊಂಡು ಮಾತಾಡ್ತೀನಿ,
ಇಲ್ಲ ಇಲ್ಲ, ಬೇಡ ಬಿಡ್ರಿ.
ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ, ಕಾಂಗ್ರೆಸ್ನ 55 ಜನ MLAಗಳನ್ನ ಆಪರೇಷನ್ ಕಮಲ ಅಂತ ಮಾಡ್ತಾರೆ, ಪ್ರಯತ್ನ ಪಡ್ತಿದ್ದಾರೆ.
ಗೊತ್ತಾಗಿಲ್ಲ. ನಾನು ಅಣ್ಣ ಒಂದು ಮಾತು ಹೇಳ್ತೀನಿ, ಯಾವ ಕಾರಣಕ್ಕೂ ಜನತಾದಳ ಪಕ್ಷ ಇನ್ 3 ವರ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಏನ್ ಕೂತ್ಕೊಂಡಿದ್ದೇವೆ, ನಾವ್ ಇಲ್ಲೇ ಕೆಲಸ ಮಾಡ್ತೇವೆ. ಜನರು ಮುಂದಿನ ದಿನಗಳಲ್ಲಿ 7.5 ಕೋಟಿ ಕನ್ನಡಿಗರ ಸಂಪೂರ್ಣ ಆಶೀರ್ವಾದದಿಂದ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ 2028ಕ್ಕೆ ಸರ್ಕಾರ ರಚನೆ ಮಾಡ್ತೇವೆ. ಅಲ್ಲಿವರೆಗೂ ನಾವು ಯಾವ ವಾಮ ಮಾರ್ಗ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ಯಾವ 55 ಜನವೂ ಬೇಡ, ಒಬ್ನೂ ಬೇಡ ನಮ್ಗೆ, ದಯಮಾಡಿ. Okay, thank you.